ಮಹಾರಾಷ್ಟ್ರದಲ್ಲಿ ಮತ್ತೊಂದು ಪೈಶಾಚಿಕ ಕೃತ್ಯ ನಡೆದಿದೆ. ಕೋಲ್ಕತ್ತಾ ರೇಪ್ ಕೇಸ್ ಮಾಸೋ ಮುನ್ನವೇ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಕೋಲ್ಕತ್ತಾ ರೇಪ್ ಕೇಸ್ ಮಾಸುವ ಮುನ್ನ ಬೆಳಕಿಗೆ ಬಂದಂತ ಮತ್ತೊಂದು ಪ್ರಕರಣ ಇದು. ಅಪ್ರಾಪ್ತೆ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿದೆ. ಅತ್ಯಾಚಾರದ ವೇಳೆ ಕಿರ್ಚಿದ್ದಕ್ಕೆ ಕೊಲೆಗೈದು ಪರಾರಿಯಾಗಿದ್ದಾರೆ. ಕೊಲ್ಲಾಪುರ ಹೊರವಲಯದ ಶೇಯೆ ಪ್ರದೇಶದಲ್ಲಿ ಘಟನೆ ನಡೆದಿದೆ. ಬಾಲಕಿ ತಾಯಿಯ ಸಂಬಂಧಿಯಿಂದಲೇ ರೇಪ್ ಅಂಡ್ ಮರ್ಡರ್ ನಡೆದಿದೆ. ಪ್ರಕರಣ ನಡೆದು ಐದು ಗಂಟೆಗಳಲ್ಲಿ ಆರೋಪಿಯನ್ನ ಬಂಧಿಸಿದ್ದಾರೆ ಪೊಲೀಸರು. ಆರೋಪಿ ದಿನೇಶ್ ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡಿದ್ದಾನೆ. ಬೆಂಗಳೂರಿನಲ್ಲಿ ಹೆಚ್ಚಾದ ರೋಡ್ ರೇಜ್ ಕೇಸ್. ಸಂಚಾರಿ ಪೊಲೀಸರಿಂದ ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ನಡೆದಿದೆ. ಪ್ರತಿ ಗುರುವಾರದಿಂದ ಭಾನುವಾರದವರೆಗೆ ತಪಾಸಣೆ ನಡೆಸಲಾಗುತ್ತೆ. ಓರ್ವ ಪಿಎಸ್ಐ ಮಹಿಳಾ ಸಿಬ್ಬಂದಿಯಿಂದ ಕಾರ್ಯಾಚರಣೆ. ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ಮಾಡ್ತಿರೋ ಖಾಕಿ ಪಡೆ. Brigade Road, M G Road, Ulsoor, High Grounds, Upparpet ಸೇರಿದಂತೆ ಹಲವು ಭಾಗಗಳಲ್ಲಿ ಪೊಲೀಸ್ ತಪಾಸಣೆಗಿಳಿದಿದ್ದಾರೆ. ಬೆಂಗಳೂರಿನಲ್ಲಿ ರೋಡ್ ರೇಜ್ ಕೇಸ್ ಹೆಚ್ಚಾಗ್ತಾ ಇದ್ದು, ಸಂಚಾರಿ ಪೊಲೀಸರು ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ನಡೆಸುತ್ತಿದ್ದಾರೆ. ಪ್ರತಿ ಗುರುವಾರದಿಂದ ಭಾನುವಾರದವರೆಗೆ ತಪಾಸಣೆ ನಡೆಸಲಾಗುತ್ತೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಓರ್ವ ಪಿಎಸ್ಐ ಮಹಿಳಾ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೀತು. ನಗರದ ಪ್ರಮುಖ ಜಂಕ್ಷನ್ಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಾ ಇದ್ದಾರೆ ಪೊಲೀಸರು. Brigade Road, M G Road, Ulsoor, High Grounds, Upparpet ಸೇರಿದಂತೆ ಹಲವು ಭಾಗಗಳಲ್ಲಿ ಪೊಲೀಸರ ತಪಾಸಣೆ ನಡೆದಿದೆ. ಬೆಂಗಳೂರಿನ ಎಲ್ಲ ಪ್ರಮುಖ ಜಂಕ್ಷನ್, ಪ್ರಮುಖ ರಸ್ತೆ ಎಲ್ಲ ಕಡೆ ಪೊಲೀಸರು ತಪಾಸಣೆ ನಡೆಸ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವಂತಹ ರೋಡ್ ರೇಜ್ ಪ್ರಕರಣ ಹಾಗೂ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಗಳನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಇವತ್ತಿನಿಂದ ಬೆಂಗಳೂರಿನಲ್ಲಿ mega drink and drive check ಅನ್ನು ನಡೀತಾ ನಡೆಸ್ತಾ ಇದ್ದಾರೆ. ಇದರ ರಿಯಾಲಿಟಿ ಚೆಕ್ ಮಾಡೋದಕ್ಕೆ ಸದ್ಯಕ್ಕೆ ನಾವು ಮೆಜೆಸ್ಟಿಕ್ ಹೊಂದಿಕೊಂಡಿರುವಂತಹ ಉಪ್ಪಾರಪೇಟೆಯಲ್ಲಿ ಸಾಕಷ್ಟು ಗಾಡಿಗಳನ್ನು ಇವತ್ತು ಚೆಕ್ ಮಾಡ್ತಾ ಇರುವಂತಹ ದೃಶ್ಯಗಳನ್ನು ನೋಡ್ತಾ ಇದ್ದೀರಾ. ಡ್ರಂಕ್ ಅಂಡ್ ಡ್ರೈವ್ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಇವತ್ತು ಅದರಲ್ಲೂ ಕೂಡ ವಿಶೇಷವಾಗಿ ಮಹಿಳಾ ಪೊಲೀಸನ್ನು ಇಟ್ಕೊಂಡು ಚೆಕ್ ಮಾಡ್ತಾ ಇರುವಂಥದ್ದು. ನಗರಗಳಲ್ಲಿ ಈ ವಾರದಲ್ಲಿ ನೋಡ್ತಾ ಹೋದ್ರೆ ಸಾಕಷ್ಟು ರೋಡ್ ರೇಜ್ ಪ್ರಕರಣಗಳು, ರೋಡ್ನಲ್ಲಿ ಗಲಾಟೆ ಆಗಿರುವಂಥ ಪ್ರಕರಣಗಳು ಸಾಕಷ್ಟು ಬರ್ತಾ ಇದ್ವು, ಬೆಳಕಿಗೆ ಬರ್ತಾ ಇದ್ವು. ಈ ಹಿನ್ನೆಲೆಯಲ್ಲಿ ಇದಕ್ಕೆಲ್ಲ ಕಡಿವಾಣ ಹಾಕಬೇಕು, ಜೊತೆಗೆ ಕ್ರೈಮ್ ರೇಟ್ ಏನಿದೆ ಇದನ್ನು ಕಡಿಮೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಈ ಥರದ ಒಂದು ಡ್ರಂಕ್ ಅಂಡ್ ಡ್ರೈವ್ ಚೆಕ್ ಅನ್ನು ಮಾಡ್ತಾ ಇರುವಂಥದ್ದು. ನೀವು ಡ್ರಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಾ ಇರುವಂಥ ವಿಧಾನಗಳನ್ನು ನೋಡ್ತಾ ಇರ್ಬೋದು. ಬ್ರೀದಿಂಗ್ ಮೆಷಿನ್ನಲ್ಲಿ ಆ ಥರ ಬಂದಂಥ ಸಂದರ್ಭದಲ್ಲಿ ಮೊದಲಿಗೆ ಅವರನ್ನು ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಆಲ್ಕೋಹಾಲ್ ಕಂಟೆಂಟ್ ಇದೆ ಅಂತ ಹೇಳಿದ್ರೆ ಆಲ್ಕೋಹಾಲ್ ಕಂಟೆಂಟ್ ಇದೆ ಅಂತ ಹೇಳಿ ತೋರಿಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಆಲ್ಕೋಹಾಲ್ ಕಂಟೆಂಟ್ ತೋರಿಸ್ತು ಅಂತ ಅಂದ ನಂತರ ಅವರನ್ನ ಆ ಪೈಪ್ ಒಂದು ಹಾಕಿ ಅದನ್ನು ಪೈಪ್ನಲ್ಲಿ ಊದಿಸ್ತಾರೆ. ಊದಿಸಿದಂಥ ಸಂದರ್ಭದಲ್ಲಿ ಅದು ಫೋರ್ಟಿ ಎಮ್ ಜಿ ಬರಬೇಕು, ಇಲ್ಲ ಅಂತಂದರೆ ಫೋರ್ಟಿ ಎಮ್ ಜಿಗಿಂತ ಕಡಿಮೆ ಬಂತು ಅಂತ ಹೇಳಿದ್ರೆ ಸದ್ಯಕ್ಕೆ ಅವರನ್ನು ಬಿಟ್ಟು ಕಳಿಸಲಾಗ್ತಾ ಇದೆ. ಇದು ಗುರುವಾರದಿಂದ ಭಾನುವಾರದವರೆಗೂ ಕೂಡ ಈ ನಿಟ್ಟಿನಲ್ಲಿ ಚೆಕ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸ್ಪೆಷಲ್ ಆಗಿ ಚೆಕ್ ಮಾಡ್ತಾ ಇರುವಂಥದ್ದು. ಬೆಂಗಳೂರಿನಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಉಪ್ಪಾರಪೇಟೆ ಆಗಿರ್ಬೋದು, ಎಮ್ ಜಿ ರೋಡ್ ಆಗಿರ್ಬೋದು, ಬ್ರಿಗೇಡ್ ರೋಡ್ ಆಗಿರ್ಬೋದು, ಕಬ್ಬನ್ ಪಾರ್ಕ್ ಆಗಿರ್ಬೋದು, ಅದೇ ರೀತಿಯಾಗಿ ಹಲ್ಸೂರ್ ಆಗಿರ್ಬೋದು, ಹಲ್ಸೂರ್ ಗೇಟ್ ಆಗಿರ್ಬೋದು, ಹೈಗ್ರೌಂಡ್ಸ್ ಆಗಿರ್ಬೋದು, ಈ ಥರ ಎಲ್ಲೆಲ್ಲ ಎಲ್ಲ ಕಡೆಗಳಲ್ಲೂ ಕೂಡ ಈ ಥರದ ಚೆಕ್ಕನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಸದ್ಯಕ್ಕೆ ಈ ಥರದ ಒಂದು ಚೆಕ್ ಮಾಡುವಂಥ ಸಂದರ್ಭಗಳಲ್ಲಿ ಆಲ್ಕೋಹಾಲ್ ಕಂಟೆಂಟ್ ಇದೆಯೋ ಇಲ್ವೋ ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಆದರೆ ಇಲ್ಲಿ ಗಮನಿಸಬೇಕಾದದ್ದೇನು ಅಂತ ಹೇಳಿದ್ರೆ, ಒಂದು ವೇಳೆ ಫೋರ್ಟಿಗಿಂತ ಕಡಿಮೆ ಬಂತು ಅಂತ ಹೇಳಿದ್ರೆ, ಸಪೋಸ್ ಅವರು ಡ್ರಿಂಕ್ ಮಾಡಿದ್ರು ಕೂಡ ಫೋರ್ಟಿಗಿಂತ ಕಡಿಮೆ ಬಂತು ಅಂತ ಹೇಳಿದ್ರೆ ಫೋರ್ಟಿ ಎಮ್ ಜಿಗಿಂತ ಅವರನ್ನು ಬಿಟ್ಟು ಕಳಿಸಲಾಗ್ತಾ ಇದೆ. ಇದು ಸದ್ಯಕ್ಕೆ ಕೆಲವೊಂದು ಕಡೆಗಳಲ್ಲಿ ನಾವು ಡ್ರಿಂಕ್ ಮಾಡಿದ್ದೀವಿ ಅಂತ ಹೇಳಿ ಸ್ವತಃ ಅವರು ಒಪ್ಕೊಂಡ್ರು ಕೂಡ ಫೋರ್ಟಿಗಿಂತ ಕಡಿಮೆ ಬಂದಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನು ಬಿಟ್ಟುಕೊಡುವಂಥ ಬಿಟ್ಟು ಕಳಿಸುವಂಥ ಸಾಧ್ಯತೆಗಳು ಕೂಡ ಸಾಕಷ್ಟು ಕಡೆಗಳಲ್ಲಿ ಇರ್ತಾ ಇರುವಂಥದ್ದು. ಡ್ರಂಕ್ ಆ್ಯಂಡ್ ಡ್ರೈವ್ನ ರಿಯಾಲಿಟಿ ಚೆಕ್ ಸದ್ಯಕ್ಕೆ ಇದರಿಂದಾಗಿ ಆದರೂ ರೋಡ್ ರೇಜ್ ಪ್ರಕರಣಗಳು ಕಡಿಮೆ ಆಗುತ್ತಾ ಅಥವಾ ಮಹಿಳೆಯರ ಮೇಲೆ ನಡೆಯುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಕಡಿಮೆ ಆಗುತ್ತಾ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ ಸ್ವಸ್ತಿಕ್ ಕನ್ಯಾಡಿ, Asianet Suvarna News, ಬೆಂಗಳೂರು.
ಬರೀ ನಾಮಕಾವಸ್ಥೆಗಷ್ಟೇ ಸೀಮಿತವಾಯ್ತಾ drink and drive check? Breathing machine ನಲ್ಲಿ ಫಾರ್ಟಿ ಎಂಜಿ ಬಂದ್ರೆ ಮಾತ್ರ ಫೈನ್ ಹಾಕ್ತಿದ್ದಾರೆ. ಸ್ವತಃ ಸವಾರ ಹೇಳ್ತಿದ್ದಾನೆ ತಾನು ಕುಡ್ದಿದ್ದೀನಿ ಅಂತ, ಆದ್ರೂ ಸಹ ಆತನಿಗಿಲ್ಲ ದಂಡ. Asianet Suvarna news reality check ವೇಳೆ ಈ ಘಟನೆ ಬಯಲಾಗಿದೆ. ಸವಾರ ಕುಡಿದಿದ್ದ, ಮಷಿನ್ ಗಾಳಿ ಊದಿಸಿ ಚೆಕ್ ಮಾಡ್ತಾರೆ ಸಿಬ್ಬಂದಿ. ಈ ವೇಳೆ ಫಾರ್ಟಿ ಎಂಜಿಗಿಂತ ಕಡಿಮೆ ಪ್ರಮಾಣದ ಆಲ್ಕೋಹಾಲ್ ಪತ್ತೆಯಾಗುತ್ತೆ. ಈ ಹಿನ್ನೆಲೆ ವಾಹನ ಸವಾರನನ್ನ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಆದ್ರೆ ವಾಹನ ಸವಾರ ಹೇಳಿದ್ದು ತಾನು ಕುಡ್ದಿದ್ದೀನಿ ಅಂತ. ಚೆಕ್ ಮಾಡಿದ್ರೆ ಫಾರ್ಟಿ ಎಂಜಿಗಿಂತ ಕಡಿಮೆ ಪ್ರಮಾಣದ ಆಲ್ಕೋಹಾಲ್ ಪತ್ತೆಯಾಗುತ್ತೆ. ಹಾಗಾಗಿ ಆತನಿಗೆ ದಂಡ ಹಾಕದೆ ಪೊಲೀಸರು ಬಿಟ್ಟು ಕಳಿಸಿದ್ದಾರೆ. ಹಾಗಾದ್ರೆ ಬರೀ ನಾಮಕಾವಸ್ಥೆಗಷ್ಟೇ ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಸೀಮಿತವಾಯ್ತಾ?
ನಗರದಲ್ಲಿ ರೋಡ್ ರೇಜ್ ಪ್ರಕರಣಗಳು ಹೆಚ್ಚುತ್ತಿರುವಂತಹ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಪೊಲೀಸರು ಬೆಂಗಳೂರಿನಾದ್ಯಂತ ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನೋಡ್ತಾ ಇದ್ದೀರಾ, ಇದು ಹಲಸೂರು ಬಳಿ ಸದ್ಯಕ್ಕೆ ಪೊಲೀಸರು ಚೆಕ್ ಮಾಡ್ತಾ ಇರುವಂಥದ್ದು. ಪ್ರತಿಯೊಂದು ವಾಹನಗಳನ್ನು ಕೂಡ ಪರಿಶೀಲನೆಯನ್ನು ನಡೆಸ್ತಾ ಇರುವಂಥದ್ದು. ಯಾರಾದರೂ ಆಲ್ಕೋಹಾಲ್ ಅನ್ನು ಸೇವಿಸಿ ಬರ್ತಾ ಇದ್ದಾರಾ ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಚೆಕ್ ಮಾಡ್ತಾ ಇದ್ದಾರೆ. ಇದು ಸದ್ಯಕ್ಕೆ ಬರ್ತಿರುವಂತಹ ಎಲ್ಲ ವಾಹನಗಳಲ್ಲೂ ಕೂಡ ಎಷ್ಟು ಪ್ರಮಾಣದಲ್ಲಿ ಆಲ್ಕೋಹಾಲ್ ಅನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲಿ ಆ ಸದ್ಯಕ್ಕೆ ಆ ಮಿಷಿನನ್ನು ಇಡ್ತಾರೆ. ಮಿಷಿನನ್ನು ಇಟ್ಟಂಥ ಸಂದರ್ಭದಲ್ಲಿ ಒಂದು ವೇಳೆ ಫೋರ್ಟಿಗಿಂತ ಜಾಸ್ತಿ ಬಂತು ಅಂತಂದರೆ ಅವರಿಗೆ ಫೈನ್ ಹಾಕುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಜೊತೆಗೆ ಎಷ್ಟು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಿದ್ದಾರೆ ಅನ್ನುವಂಥ ಡೀಟೇಲ್ಸ್ ಕೂಡ ಈ ಒಂದು ಮಿಷಿನಲ್ಲಿ ಸಿಗುತ್ತೆ. ಜೊತೆಗೆ ನಗರದಲ್ಲಿ ಕಳೆದ ಒಂದು ವಾರಗಳಲ್ಲಿ ಹೋಲಿಸಿದ್ರೆ ಸಾಕಷ್ಟು ರೋಡ್ ರೇಜ್ ಪ್ರಕರಣಗಳು ನಡೀತಾ ಇದ್ವು. ಜೊತೆಗೆ ಸಾಕಷ್ಟು ಮಹಿಳೆಯರ ಮೇಲೆ ಕೂಡ ದೌರ್ಜನ್ಯ ಕೂಡ ನಡೀತಾ ಇತ್ತು. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಒಂದು ಬಿಸಿ ಮುಟ್ಟಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಈ ಒಂದು ಪ್ರಕರಣಗಳನ್ನು ಕಡಿಮೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದ್ಯಕ್ಕೆ ಬಿ ಎಂ ಟಿ ಸಿ ಬಸ್ಸನ್ನು ಡ್ರೈವರನ್ನು ಕೂಡ ಈಗ ಚೆಕ್ ಮಾಡ್ತಾ ಇರುವಂಥದ್ದನ್ನು ಗಮನಿಸ್ತಾ ಇದ್ದೀರಾ. ಸದ್ಯಕ್ಕೆ ಎಲ್ಲ ವಾಹನಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಬೆಂಗಳೂರಿನಂತಹ ನಗರಗಳಲ್ಲಿ ನಡಿಬಾರದು ಅನ್ನುವಂಥ ನಿಟ್ಟಿನಲ್ಲಿ ಗುರುವಾರದಿಂದ ಭಾನುವಾರದವರೆಗೂ ಕೂಡ ಈ ಡ್ರಂಕ್ ಆ್ಯಂಡ್ ಡ್ರೈವ್ ಚೆಕ್ಕನ್ನು ಮಾಡ್ತಾ ಇರುವಂಥದ್ದು ನೋಡ್ತಾ ಇದ್ದಾರೆ. ಇದು ಸದ್ಯಕ್ಕೆ ಎಲ್ಲ ಠಾಣಾ ವ್ಯಾಪ್ತಿಗಳಲ್ಲೂ ಕೂಡ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚೆಕ್ ಮಾಡ್ತಾ ಇರುವಂಥದ್ದು. ಪೊಲೀಸರು ಅಲ್ಲಲ್ಲಿ ಈ ಥರದ ಒಂದಿಷ್ಟು ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇರೋದು. ಇದಲ್ಲದೆ ಸಿ ಸಿ ಟಿ ವಿ ಅಳವಡಿಸಿರುವ ಜಂಕ್ಷನ್ಗಳಲ್ಲೂ ಕೂಡ ಪರಿಶೀಲನೆ ಮಾಡಿ ಪ್ರಕರಣವನ್ನು ದಾಖಲಿಸುವಂತೆ ಇತ್ತೀಚೆಗೆ ಪೊಲೀಸ್ ಆಯುಕ್ತ ಎಂ ಎನ್ ಅನುಚೇತನ್ ಅವರು ಆದೇಶವನ್ನು ಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ನಗರದಾದ್ಯಂತ ದೊಡ್ಡ ಮಟ್ಟಿಗೆ ಡ್ರಂಕ್ ಆ್ಯಂಡ್ ಡ್ರೈವ್ ಚೆಕ್ ನಡೀತಾ ಇರುವಂಥದ್ದು. ಸದ್ಯಕ್ಕೆ ಈ ನಿಟ್ಟಿನಲ್ಲಾದರೂ ಕೂಡ ಬೆಂಗಳೂರಿನಲ್ಲಿ ನಡೀತಿರುವಂತಹ ರೋಡ್ ರೇಜ್ ಪ್ರಕರಣಗಳೇನಿದೆ ಇದಕ್ಕೆ ಕಡಿವಾಣ ಬೀಳುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ದಾವಣಗೆರೆ ಜಿಲ್ಲೆಯಾದ್ಯಂತ ಮಳೆ ಅಬ್ಬರಿಸ್ತಾ ಇದೆ. ಹುಲಿಕಟ್ಟೆ, ಗುಮನೂರು, ಗುಡಾಳ್ನಲ್ಲಿ ಮಳೆ ಅವಾಂತರ ಸೃಷ್ಟಿಯಾಗಿದೆ. ಅವರೆ, ಮೆಕ್ಕೆಜೋಳ, ಅಡಿಕೆ, ತರಕಾರಿ ಸಂಪೂರ್ಣ ಜಲಾವೃತವಾಗಿದೆ. ದಾವಣಗೆರೆ ಜಿಲ್ಲೆಯಾದ್ಯಂತ ಮಳೆ ಅಬ್ಬರಿಸ್ತಾ ಇದ್ದು ಮಳೆಯಿಂದಾಗಿ ಸಾಕಷ್ಟು ಅವಾಂತರಗಳಾಗಿದೆ. ಸುಮಾರು ಮುನ್ನೂರ ಐವತ್ತು ಎಕರೆ ಜಮೀನು ಮುಳುಗಡೆಯಾಗಿದ್ದು ರೈತರು ಕಂಗಾಲಾಗಿದ್ದಾರೆ. ಹುಲಿಕಟ್ಟೆ, ಗುಮನೂರು, ಗುಡಾಳ್ನಲ್ಲಿ ಮಳೆ ಅವಾಂತರಕ್ಕೆ ಕಾರಣ ಆಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಬೆಳೆ ಬೆಳೆದಂತಹ ರೈತರಿಗೆ ಮಳೆ ಶಾಕ್ ಕೊಟ್ಟಿದೆ.
ಕಳೆದ ಎರಡು ದಿನಗಳಿಂದ ಸುರಿತಿರುವ ಭಾರೀ ಮಳೆಗೆ ದಾವಣಗೆರೆಯಲ್ಲಿ ರೈತರು ಕಂಗಾಲಾಗಿದ್ದಾರೆ. ಗುಡಾಳು, ಗುಮ್ನೂರು ಗುಡಾಳು, ಹುಲಿಕಟ್ಟೆ ಭಾಗದಲ್ಲಿದ್ದೀವಿ. ಇಲ್ಲಿ ಈ ಭಾಗದಲ್ಲಿ ಸುಮಾರು ನೀರ್ತಡಿ ಕೆರೆ ಅಂದರೆ ಈಗಾಗಲೇ ಕೋಡಿ ಬಿದ್ದಿದೆ. ಅಪಾರ ಪ್ರಮಾಣದ ನೀರು ಕೆರೆಗೆ ಬಂದ್ಬಿಟ್ಟು ಕೋಡಿ ಬಿದ್ದು ಸುಮಾರು ಜಮೀನುಗಳ ಮೇಲೆ ಈಗ ನೀರು ಹರಿದಿರೋದ್ರಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ. ನಾವು ನೋಡ್ತಾ ಇರ್ಬೋದು, ಇದು ಅವರೆಕಾಳು ಈಗಾಗಲೇ ಸಂಪೂರ್ಣವಾಗಿ ಬೆಳಗ್ಗೆ ಅಂದರೆ ಕಳೆದ ರಾತ್ರಿ ನೀರು ಕೋಡಿ ಬಿದ್ದ ನಂತರ ಸಂಪೂರ್ಣವಾಗಿ ಮುಳುಗಡೆ ಆಗಿತ್ತು. ಇದು ಒಳ್ಳೆ ಸೀಸನ್ ಇದು, ಅಂದರೆ ಇದರಿಂದ ಒಂದಿಷ್ಟು ಆರ್ಥಿಕ ಬೆಳೆ ನಿರೀಕ್ಷೆ ಮಾಡಿದರು. ಆದರೆ ಸಂಪೂರ್ಣವಾಗಿ ಮುಳುಗಡೆ ಆಗಿಬಿಟ್ಟು ಸಾಕಷ್ಟು ಆಸ್ತಿ ಪಾಸ್ತಿ ನಷ್ಟ ಆಗಿದೆ. ಅದೇ ರೀತಿ ಕೆರೆ ಕೋಡಿ ಬಿದ್ದಿರೋದ್ರಿಂದ ಈ ಭಾಗದಲ್ಲಿ ಮೆಕ್ಕೆಜೋಳ ಮತ್ತೇನು ತರಕಾರಿ ಬೆಳೆಗಳನ್ನು ಬೆಳೆದಿದ್ರು, ಮತ್ತು ಬೆಳೆ ಈಗ ಇತ್ತೀಚೆಗೆ ಮಾಡಿದಂಥ ಅಡಿಕೆ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ನಮ್ಮ ಜೊತೆ ರೈತರಿದ್ದಾರೆ.
ಸರ್, ಹಂಪನೂರು ಕೆರೆ ಕೋಡಿ ಬಿದ್ದಿರೋದ್ರಿಂದ ನೀರು ಬರ್ತಾವೆ, ನೀರು ಇಲ್ಲಿ ಜಮಾಯಿಸಿ ಬಂದಿದೆ. ಆಮೇಲೆ ಈ ಕೆರೆಗಳಿಗೆ ನೀರಿನ ವ್ಯವಸ್ಥೆ ಅಂತೇಳಿ ಸರ್ಕಾರ ನೂರಾರು ಕೋಟಿ ಖರ್ಚು ಮಾಡಿ ಆ ಕೆರೆಗೆ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅದು ಕೆಲಸ ಕಾರ್ಯ ಸಂಪೂರ್ಣ ಆಗಿಲ್ಲ.
ಆದರೂ ಈ ಮಳೆ ಬಂದರೆ ಇದ್ರದ್ದು ನಮಗೆ ಬೆಳೆ ಭಾಳ ನಷ್ಟ ಆಗೈತಿ.
ಏನೇ ಬೆಳೆ ನಷ್ಟ ಆಗಿದೆ ಇಲ್ಲೆಲ್ಲ?
ಸರ್, ಮೆಕ್ಕೆಜೋಳ, ಆಮೇಲೆ ಅಡಿಕೆ ಮ ಅಡಿಕೆ ಮರಗಳು ಅವೆಲ್ಲ ಒಂದು ಸ್ವಲ್ಪ ಕೆಲವೊಂದು ಕಡೆ ಬಿದ್ದಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಅವರೆ ಪಾವ್ರೆ ಅಂಥವೆಲ್ಲ ಭಾಳ ಹಾಳಾಗಿದ್ದಾವೆ ಸರ್. ಅದಕ್ಕೆ ನೀವು ಸರ್ಕಾರದ ಏನಾರು ಮಾಡಿ ಒಂದು ಸ್ವಲ್ಪ ಇದ್ರ ಬಗ್ಗೆ ಒಲವು ತೋರಿಸಿ ಒಂದು ಸ್ವಲ್ಪ ಇದು ಮಾಡಿಕೊಡ್ರಿ.
ಅಲ್ಲ, ಈಗ ಒಳ್ಳೆ ಕ್ರಾಪ್ ಬಂದಿತ್ತು ಈ ಸಲ.
ಕ್ರಾಪ್ ಚೆನ್ನಾಗಿ ಬಂದಿತ್ತು ಸರ್, ಮಳೆ ಬೆಳೆ ಎಲ್ಲ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಈ ಮಳೆ ಈ ಸರಿನೇ ಒಂದು ಸ್ವಲ್ಪ ಜಮಾಯಿಸಿ ನೀರು ಬಂದಿರೋದ್ರಿಂದ ಬೆಳೆ ಹಾನಿಯಾಗಿದ್ದಾವೆ.
ಹ್ಞೂ ಪ್ರತಿ ವರ್ಷ ನೀರು ಬರ್ತಾ ಹಿಂಗೆ ಹಳ್ಳ ಬಂದಾಗ ಹೆಂಗೆ?
ಪ್ರತಿ ವರ್ಷ ಬರುತ್ತೆ ಸರ್, ಪ್ರತಿ ವರ್ಷವೂ ಇದೇ ಹಣೆ ಬರ ನಮ್ಮದು ರೈತರದ್ದು.
ಹಾಂ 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 ಎಷ್ಟು ಎಕರೆ ಮುಳುಗಡೆ ಆಗುತ್ತೆ ಹಿಂಗೆಲ್ಲ?
ಇಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಎಕರೆ ಮುಳುಗಡೆ ಆಗ್ತದೆ ಸರ್, ಪೂರ್ತಿ ಸರ್.
ಪೂರ್ತಿ ಸೀಸನ್ ಇದು ಹೂವಾಗಿದೆ ಈಗ, ಒಳ್ಳೆ ಕಾಯಿ ಆಗೋ ಟೈಮ್ ಇದು. ನೀರು ನಿಂತ್ಕೊಂಡ್ರೆ ಏನಾಗುತ್ತೆ
ಸರ್? ಇದು ಈಗ ನೀರು ನಿಂತಿರೋದ್ರಿಂದ ಆ ಹೂವಲ್ಲಿ ಕೆಸರು ಮಣ್ಣು ಎಲ್ಲ ಸೇರಿ ಸೇರಿ ಅದು ಕೊಳೀತಾ ಇದೆ.
ಹ್ಞೂ.
ಇನ್ನು ಅದು ಪೂರಾ ನಾಶ.
ರಾಜ್ಯದಲ್ಲಿ ಕಳೆದ ಒಂದು ವಾರದಿಂದ ಧಾರಾಕಾರ ಮಳೆಯಾಗ್ತಾ ಇದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುರಿದ ಮಳೆಗೆ ರೈತರು ಕಂಗಾಲಾಗಿದ್ದಾರೆ. ಭಾರಿ ಮಳೆಗೆ ಟೊಮೆಟೊ ಬೆಳೆ ಸಂಪೂರ್ಣ ಜಲಾವೃತವಾಗಿದೆ. ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿಯಲ್ಲಿ ಮಳೆ ಅವಾಂತರವನ್ನೇ ಸೃಷ್ಟಿಸಿದೆ. ಸುಮಾರು ಏಳು ಎಕರೆಯಲ್ಲಿ ಬೆಳೆದಂತ ಟೊಮೆಟೊ ಬೆಳೆ ನಾಶ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ರಿ, ಜಮೀನಲ್ಲೇ ನೀರು ನಿಂತು ಟೊಮೆಟೊ ಬೆಳೆ ಸಂಪೂರ್ಣ ಕೊಳೆತು ಹೋಗ್ತಾ ಇದೆ. ಟೊಮೆಟೊ ಬೆಳೆ ಕಳ್ಕೊಂಡು ರೈತರು ಕಂಗಾಲಾಗಿದ್ದಾರೆ. ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಅನ್ನದಾತರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಸುರಿದಂತ ಭಾರಿ ಮಳೆಗೆ ಟೊಮೆಟೊ ಬೆಳೆ ಸಂಪೂರ್ಣ ನೆಲಕಚ್ಚಿದೆ. ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿಯಲ್ಲಿ ಮಳೆ ಸೃಷ್ಟಿಸಿರುವಂತಹ ಅವಾಂತರ ಆಯಿತು. ಸುಮಾರು ಏಳು ಎಕರೆ ಗದ್ದೆಯಲ್ಲಿ ಬೆಳೆದಂತಹ ಟೊಮೆಟೊ ಸಂಪೂರ್ಣ ನಾಶ ಆಗಿದೆ.
ರಾಜ್ಯಾದ್ಯಂತ ಮಳೆ ಆದರೂ ಕೂಡ ಈ ಭಾಗದ ಜನರು ಮಳೆಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಆದರೆ ಕಳೆದೆರಡು ದಿನಗಳಿಂದ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ರೈತರು ಇಂದು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಹಿಂಬದಿ ನೋಡ್ಬೋದು ನೀವಾಗ ದೃಶ್ಯಗಳಲ್ಲಿ. ನಾನೀಗ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಎನ್ ದೇವರಹಳ್ಳಿ ಗ್ರಾಮದಲ್ಲಿದ್ದೀನಿ. ಮಳೆ ಅವಾಂತರದಿಂದಾಗಿ ಸುಮಾರು ಏಳಕ್ಕೂ ಅಧಿಕ ಎಕ ಎಕರೆಯಲ್ಲಿ ಬೆಳೆದಿದ್ದಂತಹ ಟೊಮೊಟೊ ಸಂಪೂರ್ಣವಾಗಿ ನಾಶವಾಗಿರ್ತಕ್ಕಂಥದ್ದು ದೃಶ್ಯಗಳಲ್ಲಿ ನೋಡ್ಬೋದು. ನಿಂತಲ್ಲೇ ನೀ ಜಮೀನಲ್ಲೇ ನೀರುಗಳು ನೀರು ನೀರು ನಿಂತಿರ್ತಕ್ಕಂಥದ್ದು, ಟೊಮೊಟೊ ಸಂಪೂರ್ಣ ಕೊಳೆತು ಹೋಗಿರ್ತಕ್ಕಂಥದ್ದು. ಏನೋ ಇವತ್ತು ಟೊಮೊಟೊವನ್ನು ಬಿಡಿಸ್ಬೇಕಾಗಿತ್ತು, ಮೊದಲ ಬೆಳೆ ಟೊಮೊಟೊ ತೆಗಿಬೇಕಾಗಿತ್ತು. ಆದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರೈತರು ನಿಜಕ್ಕೂ ಕೂಡ ಒಂದು ಲಕ್ಷಾಂತರ ರೂಪಾಯಿ ದುಡ್ಡನ್ನು ನೀರಲ್ಲಿ ಹೋಮ ಮಾಡಿದಂತಾಗಿದೆ ಅಂತಲೇ ಅನ್ ಅನ್ಸ್ಬೋದು. ಏನಂತಂದರೆ ಈ ಒಂದು ಮಳೆ ಅವಾಂತರದಿಂದಾಗಿ ಸಂಪೂರ್ಣ ಟೊಮೊಟೊ ಬೆಳೆ ನಾಶ ಆಗಿರ್ತಕ್ಕಂಥದ್ದು. ನಮ್ಮ ಜೊತೆ ಮಾತನಾಡಲಿಕ್ಕೆ ಜಮೀನಿನ ಮಾಲೀಕರಿದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗ್ತೀವಿ. ಅಮ್ಮ, ಟೋಟಲ್ ಎಷ್ಟು ಎಕರೆಯಲ್ಲಿ ಬೆಳೆದಿದ್ರಿ?
ಏಳು ಎಕರೆ.
ಎಷ್ಟು ಖರ್ಚು ಮಾಡಿದ್ರಿ ಅಂದಾಜು?
ಒಂದು ಹದಿನೈದು ಲಕ್ಷ.
ಹ್ಞೂ
ಮಳೆ ಬಂದು ಎಲ್ಲ ಗಿಡ ಎಲ್ಲ ಕೊಚ್ಕೊಂಡು ಹೋಗೈತೆ, ಗೂಟ ಎಲ್ಲ ಕೆಳಗೆ ಬಿದ್ದಾವೆ. ಇನ್ನು ಮ ಅದು ಬಿಡ್ಸಕ್ಕೆ ಹಣ್ಣು ಬಿಡ್ಸೋಕ್ಕೆ ಬರೋದೇ ಇಲ್ಲ.
ಅದು ಮಾರ್ಕೆಟಿಗೂ ಹೋಗೋದೇ ಇಲ್ಲ, ಅದು ಬಿಡ್ಸೋಕ್ಕೂ ಬರೋದೇ ಇಲ್ಲ. ನಿನ್ನೆ ನಿನ್ನೆ ತಾನೇ ಮೂವತ್ತು ಸಾವಿರದ ಔಷಧಿ ಹೊಡೆದಿದ್ವಿ.
ಹಾಂ ಹಾಂ
ಈ ಮಳೆ ಬಂದು ಪ್ರಾಬ್ಲಮ್, ಹಣ್ಣಿಗೆ ಏನು ಪ್ರಾಬ್ಲಮ್ ಆಗಬಾರ್ದಂತ ನಿನ್ನೆ ತಾನೇ ಇನ್ನು ಲೇಬರು ಸಾಯಂಕಾಲ ತನಕ ಇಟ್ಕೊಂಡು ಗಂಡು ಮ ಗಂಡಾಳು ಔಷಧಿ ಹೊಡೆದಿದ್ವಿ.
ಹ್ಞೂ ಹ್ಞೂ
ಆದರೆ ಬೆಳಗ್ಗೆ ಎದ್ದು ನೋಡಿದರೆ ಗಿಡದ ತುಂಬ ನೀರು, ಏನು ಮಾಡೋಕ್ಕಾಗಲ್ಲ,
ತುಂಬ ಕಷ್ಟ ಆಗಿದೆ.
ಕಷ್ಟ ಆಗಿದೆ.
ಸರ್, ಖಂಡಿತವಾಗೂ ಈ ರಾಜ್ಯದಲ್ಲಿ ಅತಿ ಕಡಿಮೆ ಮಳೆ ಬೀಳೋ ಪ್ರದೇಶ ಅಂದರೆ ನಾಯಕನಹಟ್ಟಿ. ಅದರಲ್ಲಿ ಅತಿ ಕಷ್ಟಪಟ್ಟು ಬೆಳೆದುಣ್ಣುವಂಥ ರೈತರು ನಮ್ಮ ಭಾಗದಲ್ಲಿದ್ದಾರೆ. ಇವತ್ತಿನ ಸಂದರ್ಭದಲ್ಲಿ ನಮಗೆ ಮಳೆದು ಭಾಳ ಅತ್ಯವಶ್ಯಕತೆ ಐತೆ. ಎಲ್ಲ ಬೋರ್ವೆಲ್ಗಳು ನಿಂತೋಗಿದ್ವು. ಅಂಥ ಕಡಿ ಅತಿ ಕಡಿಮೆ ನೀರಿನಲ್ಲಿ ಟೊಮೊಟೊನೇ ಈ ಭಾಗದಲ್ಲಿ ಹೆಚ್ಚಿನ ಬೆಳೆ ಬೆಳೆಯುವಂಥ ರೈತರು.
ಎಷ್ಟು ಸಂಖ್ಯೆಯಲ್ಲಿ ಬೆಳೀತಾರೆ
ಸರ್, ಇಲ್ಲಿ ಸುಮಾರು ನಮ್ಮ ಭಾಗದಲ್ಲಿ ಸುಮಾರು ಒಂದು ನೂರ ಐವತ್ತರಿಂದ ಇನ್ನೂರು ಹೆಕ್ಟೇರ್ ಎನ್ದೇವರಹಳ್ಳಿ ಗ್ರಾಮದಲ್ಲೇ ಟೊಮೊಟೊ ಬೆಳೀತಾರೆ. ಇದಕ್ಕೆ ಸುಮಾರು ಖರ್ಚು ಒಂದು ಎಕರೆಗೆ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತಾಯಿದೆ ಸರ್.
ಟೊಮೊಟೊ ಬೆಳೆ? ಈ ಹಂತಕ್ಕೆ ಬರಬೇಕು ಅಂತಂದರೆ ಸಾಕಷ್ಟು ಕಷ್ಟಪಟ್ಟಿರ್ತಾರೆ, ಬಿಡಿಸ್ಬೇಕಾಗಿತ್ತು ಇವತ್ತು.
ಹೌದು ಸರ್, ಹೌದು ಸರ್.
ಒಂದು ರೀತಿ ಲಕ್ಷಾಂತರ ರೂಪಾಯಿ ನೀರಲ್ಲಿ ಹೋಮ ಆಗಿದೆ.
ಸರ್, ಸುಮಾರು ಈಗ ನಮ್ಮ ನಮ್ಮ ರೈತರು ಈ ಪ್ರಕಾಶ್ ಅಥವಾ ಈ ರಾಜೇಶ್ವರಿ ಈ ಜಮೀನು ಸುಮಾರು ಅವರು ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಖರ್ಚು ಅಂತೂ ಹೊರಡಬಹುದು ಅಂತ ಒಂದು ನಿರೀಕ್ಷೆಯಲ್ಲಿದ್ದರು. ಇಪ್ಪತ್ತೈದರಿಂದ ಮೂವತ್ತು ಸಾವಿರನೂ ಹೊರಡಲ್ಲ ಸಾಲಗಾರ ಈಗ ರೈತ. ಅಂದರೆ ಪ್ರಕೃತಿ ವಿಕೋಪ ಒಂದು ಕಡೆ ಅನಾವೃಷ್ಟಿಯಾಗಿ ಹಾಳಾಗೋಗಿದ್ವಿ, ಈಗ ಅತಿವೃಷ್ಟಿಯಾಗಿ ನಾವು ಸೂ ಹಾಳಾಗೋಗ್ತಾ ಇದ್ದೇವೆ ರೈತರು.
ಅಧಿಕಾರಿಗಳಿಗೆ ಏನಾದ್ರು ಹೇಳ್ತಾರೆ ಸರ್ ಈ ಮೂಲಕ ಏನಾದ್ರು?
ಸರ್, ಖಂಡಿತವಾಗೂ ನಾನು ಅಧಿಕಾರಿಗಳು ಇತ್ತ ಗಮನ ಹರಿಸಿ ರೈತರಿಗೆ ಉಪಯೋಗ ಅಂತ ಒಂದು ಸಹಕಾರ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಇದಿಷ್ಟು ಜಮೀನಿನ ರೈತರ ಮಾತಾಗಿರ್ತಕ್ಕಂಥ. ಸರ್ಕಾರ ಅಧಿಕಾರಿಗಳು ಕೂಡ ಇತ್ತ ಗಮನ ಹರಿಸಿ ರೈತರ ಸಂಕಷ್ಟಕ್ಕೆ ಸ್ಪಂದಿಸಬೇಕು ಅಂತಕ್ಕಂಥದ್ದು ಇಲ್ಲಿನ ರೈತರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ Kiran L Todarnal, Asianet Suvarna News, Chitradurga.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.